Vidhanasoudha, ಹೈಕೋರ್ಟ್ ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳು ತುಂಬಾ ಹೈ ಸೆಕ್ಯೂರಿಟಿ ಇರುವಂಥ ಏರಿಯಾಗಳು. ಇದೇ ಏರಿಯಾದಲ್ಲಿ ಸಾಕಷ್ಟು ಜನ ಪೊಲೀಸರು ಭದ್ರತೆ ಎಲ್ಲದೂ ಇರುತ್ತೆ. ಆದರೆ ಭಾನುವಾರ ರಾತ್ರಿ ಈ ಏರಿಯಾದಲ್ಲಿ ಎರಡು ಪ್ರಕರಣಗಳು ನಡೀತೆ. ಅಂದ್ರೆ ಎಕ್ಸಾಕ್ಟ್ ಆಗಿ ಹೇಳ್ಬೇಕಂದ್ರೆ Vidhanasoudha ಮೆಟ್ರೋ ನಿಲ್ದಾಣ ಮುಂಭಾಗದಲ್ಲಿ ಈ ಒಂದು ಘಟನೆ ನಡೆಯುತ್ತೆ. ಒಂದು ಘಟನೆ, ಒಂದು ಡಕಾಯಿತಿ ನಡೆಯುತ್ತೆ. ಇದನ್ನ Vidhanasoudha ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಎಫ್ ಐ ಆರ್ ಅನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಥಿಯೇಟರ್ಗೆ ಹೋಗಿ ವಾಪಸ್ ಬಂದಂತ ಒಬ್ಬ ಹುಡುಗ Vidhanasoudha ದ ಮುಂದೆ Vidhanasoudha ಕ್ಕೆ ಲೈಟಿಂಗ್ ಅನ್ನು ಹಾಕಿದ್ರು ಅಂತ ಹೇಳಿ ಆತ ಮತ್ತೆ ಆತನ ತಮ್ಮ ಇಬ್ರು Vidhanasoudha ದ ಮುಂದೆ ಲೈಟಿಂಗ್ ಅನ್ನು ನೋಡಿಕೊಂಡು ಮೆಟ್ರೋ ನಿಲ್ದಾಣದ ಒಳಗಡೆ ಹೋಗ್ಬೇಕಂತ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಐದರಿಂದ ಆರು ಜನ ಆರೋಪಿಗಳು ಬಂದು ಆತನ ಮೇಲೆ ಹಲ್ಲೆ ಮಾಡಿ ಆತನ ಬಳಿ ಇದ್ದಂಥ ಸುಮಾರು ಒಂಬತ್ತು ಸಾವಿರದ ನೂರ ಎಂಬತ್ತ ಎರಡು ರೂಪಾಯಿ ಹಣ ಮತ್ತೆ ಒಂದು ನಥಿಂಗ್ ಕಂಪನಿಯ ಮೊಬೈಲ್ ಫೋನ್ ಸೇರಿದಂತೆ ಸಾಕಷ್ಟು ಬೆಲೆ ಬಾಳುವ ಮೌಲ್ಯ ವಸ್ತುಗಳನ್ನ ಡಕಾಯಿತಿಯನ್ನ ಮಾಡ್ತಾರೆ. ಅಂದ್ರೆ ಹೊಡೆದ ಅವನಿಂದ ಕಿತ್ಕೊಳ್ತಾರೆ. ಅದಾದ ಮೇಲೆ ಘಟನೆಗೆ ಸಂಬಂಧಪಟ್ಟಂತೆ Vidhanasoudha ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗುತ್ತೆ. ಮತ್ತೊಂದು ಘಟನೆ ಅಂತ ಅಂದ್ರೆ ಇಲ್ಲಿಗೆ ಬಂದಿದ್ದಂತ ನೇಪಾಳ ಮೂಲದ ಯುವಕರ ಗುಂಪೊಂದು ಸೇರ್ಕೊಂಡು ಅವರವರ ನಡುವೆ ಹೊಡೆದಾಟವನ್ನು ಶುರು ಮಾಡ್ತಾರೆ. ಲಿಟ್ರಲಿ ಒಂದು ನಲವತ್ತರಿಂದ ಐವತ್ತು ಜನ ಯುವಕರು ಏನಿರ್ತಾರೆ ಅವರು ಸೇರ್ಕೊಂಡು Vidhanasoudha ದ ಮುಂಭಾಗದಲ್ಲಿ ಈ ಮೆಟ್ರೋ ನಿಲ್ದಾಣ ಮತ್ತೆ ಫುಟ್ಪಾತ್ ಏನಿದೆ ಇದ್ರ ಮುಂದೆ ನಿಂತ್ಕೊಂಡು ಹೊಡೆದಾಟವನ್ನ ಮಾಡ್ತಾರೆ. ಸುಮಾರು ಒಂದು ಅರ್ಧ ಗಂಟೆಗಳ ಒಳಗಡೆನೆ ಈ ಪೊಲೀಸರು ಸ್ಥಳಕ್ಕೆ ಬರ್ತಾರೆ. ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಸ್ಥಳಕ್ಕೆ ಬಂದು ಅಲ್ಲಿದ್ದಂಥ ಗುಂಪನ್ನ ಲಾಠಿ ಬೀಸಿ ಅವ್ರನ್ನ ಚದುರಿಸುವಂತ ಕೆಲಸ ಮಾಡ್ತಾರೆ. ಬಟ್ ಈ ಒಂದು ಎರಡು ಘಟನೆಯ ಬಗ್ಗೆ ಈಗ Vidhanasoudha ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡ್ತಿದ್ದಾರೆ. ಒಂದು ಡಕಾಯಿತಿ ಪ್ರಕರಣವನ್ನ Vidhanasoudha ಪೊಲೀಸರು ಈಗ ದಾಖಲನ್ನ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಈ ಗುಂಪು ಗುಂಪುಗೂಡಿಕೊಂಡು ಹಲ್ಲೆ ಮಾಡಿರುವಂತದಕ್ಕೆ ಸಂಬಂಧಪಟ್ಟಂತ ಸಹಿತ ಕೇಸನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡ್ತಾರೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ Prajwal, T V nine Bengaluru. Vidhanasoudha, high court ಹಾಗೂ ಸುತ್ತಮುತ್ತಲಿನ ಪ್ರದೇಶಗಳು ತುಂಬಾ ಹೈ ಸೆಕ್ಯೂರಿಟಿ ಇರುವಂತ ಏರಿಯಾಗಳು. ಇದೇ ಏರಿಯಾದಲ್ಲಿ ಸಾಕಷ್ಟು ಜನ ಪೊಲೀಸರು ಭದ್ರತೆ ಎಲ್ಲದೂ ಇರುತ್ತೆ. ಆದ್ರೆ ಭಾನುವಾರ ರಾತ್ರಿ ಈ ಏರಿಯಾದಲ್ಲಿ ಎರಡು ಪ್ರಕರಣಗಳು ನಡೀತೆ. ಅಂದ್ರೆ ಎಕ್ಸಾಕ್ಟ್ ಆಗಿ ಹೇಳ್ಬೇಕಂದ್ರೆ Vidhanasoudha ಮೆಟ್ರೋ ನಿಲ್ದಾಣ ಮುಂಭಾಗದಲ್ಲಿ ಈ ಒಂದು ಘಟನೆ ನಡೆಯುತ್ತೆ. ಒಂದು ಘಟನೆ, ಒಂದು ಡಕಾಯಿತಿ ನಡೆಯುತ್ತೆ. ಇದನ್ನ Vidhanasoudha ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಎಫ್ ಐ ಆರ್ ಅನ್ನು ದಾಖಲು ಮಾಡಿಕೊಳ್ಳಲಾಗಿದೆ. ಥಿಯೇಟರ್ಗೆ ಹೋಗಿ ವಾಪಸ್ ಬಂದಂತ ಒಬ್ಬ ಹುಡುಗ Vidhanasoudha ದ ಮುಂದೆ Vidhanasoudha ಕ್ಕೆ ಲೈಟಿಂಗ್ ಅನ್ನು ಹಾಕಿದ್ರು ಅಂತ ಹೇಳಿ ಆತ ಮತ್ತೆ ಆತನ ತಮ್ಮ ಇಬ್ರು Vidhanasoudha ದ ಮುಂದೆ ಲೈಟಿಂಗ್ ಅನ್ನು ನೋಡಿಕೊಂಡು ಮೆಟ್ರೋ ನಿಲ್ದಾಣದ ಒಳಗಡೆ ಹೋಗ್ಬೇಕಂತ ಹೋಗ್ತಿದ್ದಂಥ ಸಂದರ್ಭದಲ್ಲಿ ಐದರಿಂದ ಆರು ಜನ ಆರೋಪಿಗಳು ಬಂದು ಆತನ ಮೇಲೆ ಹಲ್ಲೆ ಮಾಡಿ ಆತನ ಬಳಿ ಇದ್ದಂಥ ಸುಮಾರು ಒಂಬತ್ತು ಸಾವಿರದ ನೂರ ಎಂಬತ್ತ ಎರಡು ರೂಪಾಯಿ ಹಣ ಮತ್ತೆ ಒಂದು ನಥಿಂಗ್ ಕಂಪನಿಯ ಮೊಬೈಲ್ ಫೋನ್ ಸೇರಿದಂತೆ ಸಾಕಷ್ಟು ಬೆಲೆ ಬಾಳುವ ಮೌಲ್ಯ ವಸ್ತುಗಳನ್ನ ಡಕಾಯಿತಿಯನ್ನ ಮಾಡ್ತಾರೆ. ಅಂದ್ರೆ ಹೊಡೆದ ಅವನಿಂದ ಕಿತ್ಕೊಳ್ತಾರೆ. ಅದಾದ ಮೇಲೆ ಘಟನೆಗೆ ಸಂಬಂಧಪಟ್ಟಂತೆ Vidhanasoudha ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗುತ್ತೆ. ಮತ್ತೊಂದು ಘಟನೆ ಅಂತ ಅಂದ್ರೆ ಇಲ್ಲಿಗೆ ಬಂದಿದ್ದಂಥ ನೇಪಾಳ ಮೂಲದ ಯುವಕರ ಗುಂಪೊಂದು ಸೇರ್ಕೊಂಡು ಅವರವರ ನಡುವೆ ಹೊಡೆದಾಟವನ್ನು ಶುರು ಮಾಡ್ತಾರೆ. ಲಿಟ್ರಲಿ ಒಂದು ನಲವತ್ತರಿಂದ ಐವತ್ತು ಜನ ಯುವಕರು ಏನಿರ್ತಾರೆ ಅವರು ಸೇರ್ಕೊಂಡು Vidhanasoudha ದ ಮುಂಭಾಗದಲ್ಲಿ ಈ ಮೆಟ್ರೋ ನಿಲ್ದಾಣ ಮತ್ತೆ ಫುಟ್ಪಾತ್ ಏನಿದೆ ಇದ್ರ ಮುಂದೆ ನಿಂತ್ಕೊಂಡು ಹೊಡೆದಾಟವನ್ನ ಮಾಡ್ತಾರೆ. ಸುಮಾರು ಒಂದು ಅರ್ಧ ಗಂಟೆಗಳ ಒಳಗಡೆನೆ ಈ ಪೊಲೀಸರು ಸ್ಥಳಕ್ಕೆ ಬರ್ತಾರೆ. ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಸ್ಥಳಕ್ಕೆ ಬಂದು ಅಲ್ಲಿದ್ದಂಥ ಗುಂಪನ್ನ ಲಾಠಿ ಬೀಸಿ ಅವ್ರನ್ನ ಚದುರಿಸುವಂತ ಕೆಲಸ ಮಾಡ್ತಾರೆ. ಬಟ್ ಈ ಒಂದು ಎರಡು ಘಟನೆಯ ಬಗ್ಗೆ ಈಗ Vidhanasoudha ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡ್ತಿದ್ದಾರೆ. ಒಂದು ಡಕಾಯಿತಿ ಪ್ರಕರಣವನ್ನ Vidhanasoudha ಪೊಲೀಸರು ಈಗ ದಾಖಲನ್ನ ಮಾಡ್ಕೊಂಡಿದ್ದಾರೆ. ಮತ್ತೊಂದು ಈ ಗುಂಪು ಗುಂಪುಗೂಡಿಕೊಂಡು ಹಲ್ಲೆ ಮಾಡಿರುವಂತದಕ್ಕೆ ಸಂಬಂಧಪಟ್ಟಂತ ಸಹಿತ ಕೇಸನ್ನ ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡ್ತಾರೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪ್ರಜ್ವಲ್, ಟಿವಿ ನೈನ್, Bengaluru.